ಕೇರಳದಿಂದ ಯೆಮೆನ್ ವರೆಗೆ Nimisha ಬಾಳಿಗೆ ಗಲ್ಲು ಕಂಬವೊಂದು, ವ್ಯವಹಾರದಿಂದ ವಿನಾಶದವರೆಗೆ. ನ್ಯಾಯಕ್ಕಾಗಿ ರಾಜತಾಂತ್ರಿಕ ದಾರಿ, ನ್ಯಾಯಾಲಯದ ಹಾದಿಯಲ್ಲಿ ಗಲ್ಲು ಅಥವಾ ಕ್ಷಮೆಯು. palakkad ಜಿಲ್ಲೆಯ ಕಿರು ಹಳ್ಳಿಯಲ್ಲಿ ಜನಿಸಿದ nimishapriya ತನ್ನ ಕಣ್ಣಲ್ಲಿ ವೈಶಾಲ್ಯಮಯ ಭವಿಷ್ಯವನ್ನು ಕಟ್ಟಿಕೊಂಡಿದ್ಲು. ಅವಳಿಗೆ ಇದ್ದ ಹೃದಯ ಒಬ್ಬ ಸೇವಾ ದಾಸೋಹಿಯ ನರ್ಸ್ ಆಗುವ ಆಸೆ ಇಟ್ಟಿತ್ತು. ಎರಡು ಸಾವಿರದ ಎಂಟರಲ್ಲಿ ಯೆಮೆನ್ನ ಸನಾ ನಗರದ ಕಡೆ ಅವಳು ನಿರ್ಗಮಿಸಿದಳು. ಸ್ಪಷ್ಟ ಉದ್ದೇಶ, ಹೆಚ್ಚು ಸಂಬಳ, ಉತ್ತಮ ಜೀವನ ಮತ್ತು ತನ್ನ ಮಗುವಿಗೆ ಉತ್ತಮ ಶಿಕ್ಷಣ. ಆಕೆ ಒಂದಲ್ಲ ಹಲವಾರು ಖಾಸಗಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿದಳು. ಬೆನ್ನು ಬಿದ್ದಂತೆ ಕೆಲಸ ಮಾಡಿದ Nimisha ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ ತನ್ನದೇ ಆದ ಒಂದು ಸ್ವಂತ ಕ್ಲಿನಿಕ್ ಆರಂಭಿಸಬೇಕೆನಿಸಿತು. ಅದಕ್ಕೆ ಸ್ಥಳೀಯರೊಬ್ಬರ ಸಹಕಾರ ಬೇಕಿತ್ತು. ಅಲ್ಲಿಗೆ ಬಂದವನೇ ತಲಾಲ್ ಅಬ್ದೋ ಮಹಿದಿ, ಸ್ಥಳೀಯ ವ್ಯವಹಾರಿಗಳಲ್ಲಿ ಒಬ್ಬ. ಇವನು ಆಕೆಯೊಂದಿಗೆ ವ್ಯವಹಾರ ಪರ ಸಂಪರ್ಕಕ್ಕೆ ಬಂದ. ಮೊದಲಿಗೆ ಇವನು ಸಹಾಯಕನಂತೆ ಕಾಣಿಸಿದ, ಆದರೆ ಕಾಲ ಬದಲಾಯಿಸಿತು. ವ್ಯವಹಾರದಿಂದ ವಿನಾಶದವರೆಗೆ. ತಲಾಲ್ ನಿಧಾನವಾಗಿ ಆಕೆಯ ವ್ಯಕ್ತಿಗತ ಜೀವನದಲ್ಲಿ ಪ್ರವೇಶ ಮಾಡಿದ. ಆತನ ಸಹಕಾರ ಮೊದಲಿನ ದಿನಗಳಲ್ಲಿ ನಿಜವಾಗಿಯೂ ಸಹಾಯಕರಂತಿತ್ತು. ಆದರೆ ಕೆಲವು ತಿಂಗಳ ನಂತರ ಆತನ ನಿಜ ರೂಪ, ನಿಜ ಸ್ವರೂಪ ತೋರಿತು. ಆತನ ಕಡು ಸ್ವಭಾವ, ಹೆಣ್ಣು ಮಕ್ಕಳಿಗೆ ಮರಣ ಸಾಧ್ಯ ಬೆದರಿಕೆ, ಜಾತಿಯ ಗೌರವಕ್ಕೆ ಬಲಿಯುಂಟು ಮಾಡುವ ಷಡ್ಯಂತ್ರಗಳು ಆಲ್ ಬಿಗೆನ್ ಟು ಎಮರ್ಜ್. ಎರಡು ಸಾವಿರದ ಹದಿನಾರರಲ್ಲಿ Nimisha ಆತನ ವಿರುದ್ಧ ದೂರು ನೀಡಿದಳು. ಕೆಲ ದಿನ ಜೈಲಿನಲ್ಲಿ ಕಾಲ ಕಳೆಯುತ್ತಿದ್ದ ತಲಾಲ್ ಮುಕ್ತಗೊಂಡ ನಂತರ ಆಕೆಯ ಮೇಲೆ ನಿರಂತರ ಪೀಡೆ ಪೀಡೆ ಆರಂಭಿಸಿದ. Nimisha ತನ್ನ ಮಗಳು ಶರಣ್ ಜೊತೆಗೆ ಸುರಕ್ಷಿತವಾಗಿ ಬಾಳಬೇಕೆಂಬ ನಂಬಿಕೆಯಿಂದ ಆತನಿಂದ ದೂರ ಹೋಗಲು ಶ್ರಮಿಸಿದಳು. ಆದರೆ ಆ ಸಂತ್ರಾಸದ ಒಂದು ದಿನ ಆಕೆಯ ಜೀವನ ದಿಕ್ಕನ್ನೇ ತಿರುಗಿಸಿಬಿಡ್ತು. ಆ ಘನ ದಿನ ಎರಡು ಸಾವಿರದ ಹದಿನೇಳರ ಒಂದು ದಿನ Nimisha ತನ್ನ ಮನೆಗೆ ಬಂದ ತಲಾಲ್ನನ್ನ ನಿದ್ರೆ ಮಾಡಿಸಿ ಭಾರತಕ್ಕೆ ಪಲಾಯನ ಮಾಡಲು ನಿರ್ಧಾರ ಮಾಡಿದ್ಲು. ಕೆಲ ವರದಿಗಳ ಪ್ರಕಾರ ನಿದ್ರಾಜನಕ ಔಷಧಿ ನೀಡಿದ, ಆದರೆ ಅದು ಮಿತಿ ಮೀರಿದ ಪ್ರಮಾಣವಾಗಿತ್ತಂತೆ. ತಲಾಲ್ ಮೃತನಾದ. ಅದು ಕೊಲೆ ಅಥವಾ ತಪ್ಪಾದ ವೈದ್ಯಕೀಯ ನಿರ್ಧಾರವೋ ಅಥವಾ ಕೆಲ ಕೇವಲ ಆತ್ಮರಕ್ಷಣೆಯೋ? yemen ನ್ಯಾಯಾಲಯ ಈ ಘಟನೆಯನ್ನು ಪೂರ್ವಾಯೋಜಿತ ಕೊಲೆ ಅಂತ ಪರಿಗಣಿಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಆಕೆಯನ್ನು ಬಂಧಿಸಿತು. ಬಳಿಕ ಎರಡು ಸಾವಿರದ ಇಪ್ಪತ್ತರಲ್ಲಿ yemen ನ್ಯಾಯಾಲಯವು ಅವಳಿಗೆ ಮರಣದಂಡನೆ ವಿಧಿಸಿತು. ಸುಪ್ರೀಂ ನ್ಯಾಯಾಲಯದ ಮೇಲ್ಮನವಿ ಸಹ ತಿರಸ್ಕೃತವಾಯಿತು.
ಯೆಮೆನ್ನಲ್ಲಿರುವ ಶರಿಯಾ ಕಾನೂನಿನ ಪ್ರಕಾರ ವ್ಯಕ್ತಿಯ ಕುಟುಂಬದ ಸದಸ್ಯರು ಕ್ಷಮಾದಾನ ನೀಡ ಬಯಸಿದರೆ ಅವರಿಗೆ ಬ್ಲಡ್ ಮನಿ ಅಂದರೆ ಪರಿಹಾರ ಧನ ಪಾವತಿಸುವ ಮೂಲಕ ಶಿಕ್ಷೆಯನ್ನು ರದ್ದು ಮಾಡಬಹುದು. ಆದರೆ ತಲಾಲ್ನ ಸಹೋದರ ಕ್ಷಮೆ ಇಲ್ಲ, ಗಲ್ಲು ಶಿಕ್ಷೆ ಬೇಕೇ ಬೇಕು ಎಂದು ಪಟ್ಟು ಹಿಡಿದ. nimishapriya ಅವರ ಕುಟುಂಬ, ಕಾನೂನು ತಜ್ಞರು ಮತ್ತು ಸಮಾಜದ ಹಲವು ಸಂಘಟನೆಗಳು ಬ್ಲಡ್ ಮನಿ ಸಂಗ್ರಹಿಸಲು ಮುಂದಾದರೂ ಅವರು ಒಪ್ಪದೇ ಬಿಟ್ಟರು. ನ್ಯಾಯಕ್ಕಾಗಿ ರಾಜತಾಂತ್ರಿಕ ದಾರಿ. ಇದರಲ್ಲಿ ಮತ್ತೊಂದು ಬೆಳಕು ತೋರಿದವರು ತೊಂಬತ್ನಾಲ್ಕು ವರ್ಷದ ಗ್ರ್ಯಾಂಡ್ ಮುಫ್ತಿ ಶೇಖ್ ಅಬು ಬಕ್ಕರ್ ಅಹ್ಮದ್ ಅವರು ಯೆಮೆನ್ನ ಧರ್ಮಗುರುಗಳೊಂದಿಗೆ ಮಾತುಕತೆ ನಡೆಸಿದರು. ನರ್ಸ್ ಆಗಿ ಸೇವೆ ಸಲ್ಲಿಸುತ್ತಿದ್ದ ಈಕೆ ಈ ಮಹಿಳೆ ತಪ್ಪು ಮಾಡಿದರೂ ಅದರ ಹಿಂದೆ ಇತ್ತು ಆತ್ಮರಕ್ಷಣೆಯ ಛಾಯೆ ಎಂಬುದನ್ನು ಸಾರಿದರು. ಈ ಮಾತುಕತೆಗಳ ಪರಿಣಾಮವಾಗಿ ಜುಲೈ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಬೇಕಿದ್ದ ಗಲ್ಲು ಶಿಕ್ಷೆ ತಾತ್ಕಾಲಿಕವಾಗಿ ಮುಂದೂಡಲ್ಪಟ್ಟಿತು. ಅಂದಿನಿಂದ ಹೊಸ ಸಮರ ಪ್ರಾರಂಭವಾಯಿತು. ನ್ಯಾಯಾಲಯದ ಹಾದಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಹದಿನೆಂಟರಂದು ಭಾರತದಲ್ಲಿ ಸುಪ್ರೀಂ ಕೋರ್ಟ್ ಈ ಪ್ರಕರಣದ ಕುರಿತು ವಿಚಾರಣೆ ನಡೆಸಿತು. ಕೇಂದ್ರ ಸರ್ಕಾರದ ಪರವಾಗಿ ಅಟಾರ್ನಿ ಜನರಲ್ ಆರ್ ವೆಂಕಟರಮಣಿ ಅವರು ಹೇಳಿದರು, ಭಾರತ ಸರ್ಕಾರ ಸಾಧ್ಯವಿರುವ ಎಲ್ಲ ರಾಜತಾಂತ್ರಿಕ ಮಾರ್ಗ ಪ್ರಯತ್ನಿಸ್ತಾ ಇದೆ. ಆದರೆ yemen ಸರ್ಕಾರದ ಸೂಕ್ಷ್ಮತೆ ಹಾಗೂ ಭಾರತಕ್ಕೆ ನಿಕಟ ರಾಜತಾಂತ್ರಿಕ ಸಂಪರ್ಕಗಳ ಕೊರತೆಯಿಂದಾಗಿ ನಾವಿಲ್ಲಿ ಬಹಳ ವಿಸ್ತಾರವಾಗಿ ಕಾರ್ಯನಿರ್ವಹಿಸಲಾಗ್ತಾ ಇಲ್ಲ. ಆದರೂ ಕೂಡ ಅರ್ಜಿದಾರರ ಪರ ವಕೀಲರು ಹೇಳಿದರು, ನಾವು ಹೆಚ್ಚಿನ ಬ್ಲಡ್ ಮನಿ ಪಾವತಿಸಲು ಸಿದ್ಧ. ತಲಾಲ್ ಕುಟುಂಬವು ಒಪ್ಪಿಕೊಳ್ಳುವವರೆಗೆ ನಾವು ನಿರಂತರವಾಗಿ ಮಾತುಕತೆ ನಡೆಸುತ್ತೇವೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಭಾರತದಲ್ಲಿರುವ nimishapriya ಅವರ ತಾಯಿ ಲೀಲಾ ಮತ್ತು ಮಗಳು ಶರಣ್ ಇಬ್ಬರು ಎಲ್ಲ ದಾರಿಗಳಲ್ಲೂ ಭಿಕ್ಷೆ ಬೇಡಿದಂತೆ ಬೆಂಬಲ ಕೇಳ್ತಾ ಇದ್ರು. ಅವಳು ಕೊಲೆ ಮಾಡುವ ಮಹಿಳೆ ಅಲ್ಲ, ಅವಳು ಮಗು, ತಾಯಿ ಮತ್ತು ಮಾನವತೆಗೆ ಬದುಕಿದವಳು ಎಂದು ಗೋಗರೆಯುತ್ತಿದ್ದರು. ಈ ಸಂದರ್ಭದಲ್ಲಿ Save Nimishapriya International Action Council C N P I A C ಎಂಬ ಸ್ವಯಂ ಸೇವಾ ಸಂಘಟನೆ ಕೇರಳದಿಂದ ಆರಂಭವಾಯಿತು. ಜನರು ದಾನ ಸಂಗ್ರಹ ಅಭಿಯಾನ ಆರಂಭಿಸಿದರು. ಮೊತ್ತ ಐದು ಕೋಟಿ, ಹತ್ತು ಕೋಟಿ ಎಂದು ಏರಿದರೂ ಕೂಡ ಮೃತನ ಕುಟುಂಬವಲ್ಲದೆ ವಿಶ್ವವೇ ಆಕೆಯ ಪರ ಇದ್ದಂತೆ ಕಂಡಿತು. ಪಿ ಡಿ ಪಿ ನಾಯಕಿ ಮೆಹಬೂಬಾ ಮುಫ್ತಿ ಸಹ ಬ್ಲಡ್ ಮನಿಗೆ ದೇಣಿಗೆ ಕೊಡುವಂತೆ ಜನರೊಂದಿಗೆ ಮನವಿ ಧ್ವನಿ ನೀಡಿದರು. ಈ ವೇಳೆ ಕೆಲವೇ ದಿನಗಳೊಳಗೆ ನಡೆಯುವ ಗಲ್ಲು ಶಿಕ್ಷೆ ಬಗ್ಗೆ ಪತ್ರಕರ್ತರು ಕೇರಳದ ಬಹುತೇಕ ಎಲ್ಲ ರಾಜಕೀಯ ನಾಯಕರು, ಸಾಮಾಜಿಕ ಮುಖಂಡರನ್ನು ಸಂಪರ್ಕಿಸಿದರು. ಕೆಲವರು ಕೇಳಿದ ಪ್ರಶ್ನೆ, ನಿಮಿಷಾ ತಪ್ಪು ಮಾಡಿದ್ದಾಳೆ, ಅವಳನ್ನು ರಕ್ಷಿಸೋದು ನೈತಿಕತೆಯೇ?
ಇದು ಉತ್ತರವಿಲ್ಲದ ಪ್ರಶ್ನೆಯೂ ಹೌದು. ಆದರೆ ವಕೀಲ ಸುಭಾಷ್ ಚಂದ್ರನ್ ಹೇಳೋ ಪ್ರಕಾರ ತಪ್ಪು ಮಾಡಿದವಳಿಗೆ ಶಿಕ್ಷೆ ಬೇಕು, ಆದರೆ ಗಲ್ಲು ಎಂಬುದು ಅಂತಿಮ ಶಸ್ತ್ರ. ಅವಳ ಅಜ್ಞಾನ, ಆತಂಕ ಮತ್ತು ಆತ್ಮರಕ್ಷಣೆಯ ಕ್ಷಣವನ್ನು ನ್ಯಾಯಾಂಗವು ಪರಿಗಣಿಸಬೇಕಾದದ್ದು. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳಿನ ಆರಂಭ. ನಿಮಿಷ ಇದೀಗ ಸನಾ ಜೈಲಿನಲ್ಲಿದ್ದಾಳೆ. ಆಕೆ ಹೇಳಿದ ಮಾತುಗಳನ್ನು ದಿನಪತ್ರಿಕೆಯಲ್ಲಿ ಈ ರೀತಿ ಬರೆಯಲಾಗಿತ್ತು: ನಾನು ಮರಣ ಶಿಕ್ಷೆ ಗುರಿಯಾದರೂ ನನ್ನ ಮಗಳನ್ನು ನೋಡಿ ಒಂದು ಬಾರಿ ಅಪ್ಪಿಕೊಳ್ಳಬೇಕೆಂಬ ಅಂತರಾಳದ ಕಾತರ ಇದೆ. ನನ್ನ ದೇಹವಿಲ್ಲದೆಯಾದರೂ ನನ್ನ ಮಗಳು ನನ್ನ ಹೆಸರನ್ನು ಹೆಮ್ಮೆ ಪಡುವಂತೆ ಬಾಳಬೇಕೆಂಬ ಆಸೆ ಇತ್ತು. ಈ ಪತ್ರ ಸಿಕ್ಕ ದಿನ ಭಾರತೀಯ ಜನತೆ ಶೋಕರಾದರು. ಸಾಮಾಜಿಕ ಜಾಲತಾಣಗಳಲ್ಲಿ ಸೇವ್ ನಿಮಿಷ ಮತ್ತೊಮ್ಮೆ ಟ್ರೆಂಡ್ ಆಯಿತು. ಗಲ್ಲೋ ಅಥವಾ ಕ್ಷಮೆಯೋ? ಆಗಸ್ಟ್ ಹದಿನಾಲ್ಕು ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ವಿಚಾರಣೆ ನಡೆಸಿತ್ತು. ಕೇಂದ್ರ ಸರ್ಕಾರ ತನ್ನ ಪ್ರಯತ್ನಗಳು ಮುಂದುವರೆದಿವೆ ಎಂದು ತಿಳಿಸಿತ್ತು. ಮುಸ್ಲಿಂ ಧರ್ಮಗುರು ಮುಸ್ಲಿಯಾರ್ ಅವರ ಮೂಲಕ ಮತ್ತೆ ಪ್ರಭಾವಿ ಮೌಲಿಯರ ಭೇಟಿಯ ಯತ್ನ ನಡೀತಾ ಇದೆ. ಮೃತನ ಕುಟುಂಬ ಶಾಪ್ಟನ್ ಆಗುವ ಸಾಧ್ಯತೆ ಇದೆ ಎಂದು ಮಾಹಿತಿ ಲಭಿಸಿದೆ ಎಂದು ತಿಳಿಸಿತ್ತು. Nimishapriya ಒಂದು ಹೆಣ್ಣು, ತಾಯಿ, ನರ್ಸ್ ಮತ್ತು ತಪ್ಪು ಮಾಡಿದರೂ ಕ್ಷಮೆ ಯೋಗ್ಯ ಎಂಬ ನಂಬಿಕೆಯ ಶಕ್ತಿಯಾಗಿ ಮಾರು ಹೋಗಿದ್ದಾಳೆ. ಈ ಕತೆ ತೀರದ ತಿರುವಿನಲ್ಲಿದೆ. ಗಲ್ಲು ಶಿಕ್ಷೆ ನಿನ್ನದೊಂದು ನಿರ್ಣಯ, ನೀನು ಕ್ಷಮೆ ನೀಡಬಹುದಾ ಎಂಬುದೇ ಈಗ ಪ್ರಶ್ನೆಯಾಗಿ ಉಳಿದಿದೆ. ಭಾರತದ ನಾಡಿನಲ್ಲಿ ಆಕೆಯ ಜೀವ ಉಳಿಯುವ ಹಂಬಲವಿದೆ. ಯೆಮೆನ್ನಲ್ಲಿ ಧರ್ಮ, ನ್ಯಾಯ ಮತ್ತು ಕುಟುಂಬದ ಘನತೆಗೆ ಸವಾಲು ಇದೆ. ಆಕೆ ಬದುಕಿದರೆ ಇದು ಮಾನವೀಯ ಗೆಲುವು. ಆಕೆ ಗಲ್ಲಿಗೇರಿದರೆ ಅದು ಅವನ ಸಾವು ಮಾತ್ರವಲ್ಲ, ಆಕೆಯ ಕನಸುಗಳ ಸಾವು ಹೌದು. Nimishapriya ಆದಷ್ಟು ಬೇಗ ಈ ಗಲ್ಲು ಶಿಕ್ಷೆಯಿಂದ ಪಾರಾಗಿ ಎಲ್ಲರಂತೆ ಹೊರಗಿನ ಪ್ರಪಂಚದಲ್ಲಿ ಜೀವನ ನಡೆಸುವಂತಾಗಲಿ ಎಂಬ ಆಶಾಭಾವನೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.